ct Ravi ಅವರು ಕೊಟ್ಟಿದ್ದ ಕಂಪ್ಲೇಂಟ್ ಏನಾಯ್ತು? ಯಾಕೆ ಇವತ್ತಿನ ತನಕ ಕಂಪ್ಲೇಂಟ್ ರಿಜಿಸ್ಟರ್ ಆಗಿಲ್ಲ?
ಯಾಕ್ರಯ್ಯ ಯಾಕ್ರಯ್ಯ ಹೀಗೆ ಚಿತ್ರಹಿಂಸೆ ಮಾಡಿ ಕೊಲ್ತಾ ಇದ್ದೀರಿ ನನ್ನನ್ನ? ಯಾವ ಜನ್ಮದ ಶತ್ರುಗಳಯ್ಯ ನೀವೆಲ್ಲ?
ಹೋಮ್ ಮಿನಿಸ್ಟರ್ ಗೊತ್ತೇ ಇಲ್ವಂತದ್ದು ಏನೇನಾಯ್ತು ಅಂತ?
ಹೋಮ್ ಮಿನಿಸ್ಟರ್ಗೆ ಗೊತ್ತಿಲ್ಲದೆ ಇದೆಲ್ಲ ಆಗಿದೆ ಅಂತ ಹೇಳಿದ್ರೆ ಅದು
ತಲೆ ಕೆಟ್ಟು ಗೊಬ್ಬರ ಆಗೋಯ್ತು.
ಪ್ರಜ್ವಲ್ ರೇವಣ್ಣ ಇಂದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಮುನಿರತ್ನ ರಿಂದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ.
ಎಲ್ಲಿ ಹೋಗುತ್ತೆ ನಿಮ್ ಗಂಡಸ್ರ ಬುದ್ಧಿ
ಆದ್ರೆ ನಿಮ್ಮದೇ ಶಾಸಕ ವಿನಯ್ ಕುಲಕರ್ಣಿ ಅವ್ರ ಮೇಲೆ ಒಂದು ರೇಪ್ ಕೇಸ್ ಇದೆ. ಅವ್ರ ಮನೆಗೆ ಯಾವ ತರ ಪೊಲೀಸರು ಹೋಗಿದ್ರಾ?
ಇದಾಗದ ಕೆಲಸ, ಇದಾಗದ ಕೆಲಸ.
ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರು, ನಾಸಿರ್ ಸಾಬ್ ಜಿಂದಾಬಾದ್ ಅಂದಿದ್ದಾರೆ ಅಂತ ತಾವು ಕೂಡ ಹೇಳಿದ್ರಿ ಅವಾಗ.
Flash back.
ನೋಡಿ, ನೀವು ಕೇಳಿದೀರ, ನಾನು ಕೇಳಿದ್ದೀನಿ. ಅದು ಏನು ಹೇಳ್ತಾ ಇದ್ರು ಅವರು, ನಾಸೀರ್ ಸಾಬ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ. ನಾಸೀರ್ ಸಾಬ್ ಜಿಂದಾಬಾದ್ ಅನ್ನೋದನ್ನ ನೀವು ಪಾಕಿಸ್ತಾನ್ ಜಿಂದಾಬಾದ್ ಅಂತಂದ್ರೆ ಎಲ್ಲಾದ್ರೂ ಅರ್ಥ ಇದೆಯಾ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಭಾರತ ದೇಶದಲ್ಲಿ ಇದ್ಕೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋರ್ಗೆ
ಹೇಳ್ತೀನಿ ಮಕ್ಕುಗಿರಿ ಸರ್.
ಬೆಳಗಾವಿಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ವರ್ಸಸ್ ಸತೀಶ್ ಜಾರಕಿಹೊಳಿ ಇದೆ.
ಓಕೆನಾ?
ಏನು ಸಾಧನೆ ಅಂದ್ರೆ ಗ್ಯಾರಂಟಿ. ಹಾಲಿನಿಂದ ಹಿಡಿದು ಆಲ್ಕೋಹಾಲ್ ತನಕ ಎಲ್ಲವೂ ಕಾಸ್ಟ್ಲಿ. ರಾಜ್ಯದ ಜನರ ಮೇಲಿನ ಭಾರ ಕೂಡ ಜಾಸ್ತಿ ಮಾಡಿದ್ದೀರಿ ನೀವು.
ಸಿದ್ದರಾಮಯ್ಯ ತುಂಬಾ ಒಳ್ಳೆ ಮನುಷ್ಯ, ಹೊರಗಡೆ ಹೊರಟು ಒಳಗಡೆ ತುಂಬಾ ಮೃದು, ಹಳಸ್ನೋಣಿನ ತರ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ, ನನಗೆ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ.
ಸ್ವಲ್ಪ ಭಾರ ಆಗಿರಬಹುದು.
ನಂಗೆ ಹೇಳ್ದಂಗೆ ಯಾರಿಗಾದ್ರೂ ಹೇಳ್ಗಿಳ್ಬಿಟ್ಟಿದ್ಯಾ? ಬಾಯಿಂದ ನಗಕ್ಕಿಲ್ಲ, ಬೇರೆ ಕಡೆಯಿಂದ ನಕ್ಬಿಡ್ತಾರೆ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? ಕಮಾನ್ ಎಂಜಾಯ್, ಬಾಯ್.